So welcome to Siddhashree G K channel. ಈ ಒಂದು ದಿನ ನಾವು ಭಾಷಾ ಬೋಧನಾ ಪದ್ಧತಿಯಲ್ಲಿ ಬರುವ ಭಾಷಾ ಉಗಮ ಸಿದ್ಧಾಂತಗಳ ಕುರಿತು ಚರ್ಚಿಸೋಣ. ಈ ಮೊದಲ ಇದರಲ್ಲಿ ಬರುವ ಮೊದಲನೇ ಸಿದ್ಧಾಂತ ಎಂದರೆ ದೈವಿಕ ಭಾಷಾ ಸಿದ್ಧಾಂತ. ಸೊ ಈ ಒಂದು ದೈವಿಕ ಭಾಷಾ, ದೈವಿಕ ಅಂತಂದರೆ ಈ ಒಂದು ಸಿದ್ಧಾಂತವು, ಇದನ್ನು ನಾವು ಸಾಂಪ್ರದಾಯಿಕ ಸಿದ್ಧಾಂತ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಇದು ಹಿಂದಿನ ಕಾಲದಿಂದಲೂ ಈ ಒಂದು ಸಾಂಪ್ರದಾಯಿಕವಾಗಿ ನಡೆಸಿಕೊಂಡಿರುವ ನಡೆಸಿಕೊಂಡು ಬಂದಿರುವಂಥ ಸಿದ್ಧಾಂತಕ್ಕೆ ನಾವು ಏನಂತ ಕರಿತೀವಿ? ದೈವಿಕ ಭಾಷಾ ಸಿದ್ಧಾಂತ ಅಂತ ಕರಿತೀವಿ. ಸೊ ಇದನ್ನು ಯಾರು ಮೊಟ್ಟ ಮೊದಲನೇದಾಗಿ ಈ ಒಂದು ವಾದವನ್ನು ಮಂಡಿಸಿದವರು ಯಾರಂತಂದರೆ ಭಟ್ಟ ಕಳಂಕರವರು ಈ ಒಂದು ದೈವ ಸಿದ್ಧಾಂತವನ್ನು ಮಂಡಿಸಿ ಮಂಡಿಸಿರ್ತಾರಂತ ಹೇಳಬಹುದು. ಭಾಷೆ ಮನುಷ್ಯನಿಗೆ ದೈವದತ್ತವಾಗಿ ಬಂದಿದೆ. ಮನುಷ್ಯನನ್ನು ಸೃಷ್ಟಿಸಿದ ದೇವರು ಆತನ ಅನುಕೂಲಕ್ಕಾಗಿ ಭಾಷೆಯನ್ನು ಸೃಷ್ಟಿ ಮಾಡಿದ್ದಾನೆ ಎಂದು ಈ ಒಂದು ಭಟ್ಟ ಕಳಂಕರವರು ವಾದ ಮಾಡಿದ್ದಾರೆ. ಅಂದರೆ ಈ ಒಂದು ಭಾಷೆ, ನಾವೇನು ಹೇಳ್ತೀವಿ ಅಂದರೆ ಭಾಷೆ ಒಂದು ಅನುಕರಣ ಅನುಕರಣ ಮುಖಾಂತರ ಬರ್ತದಂತೆ ನಾವು ಮುಂದಿನ ಪಾಠದಲ್ಲಿ ತಿಳಿಬಹುದು. ಬಟ್ ಇಲ್ಲಿ ಭಟ್ಟ ಕಳಂಕರವರು ಏನು ಹೇಳ್ತಾರೆ ಅಂದರೆ ಭಾಷೆಯು ಮನುಷ್ಯನಿಗೆ ಅಂದರೆ ಹಿಂದಿನಿಂದಲೂ ದೈವದತ್ತವಾಗಿ ಬಂದಿದೆ, ಇದನ್ನು ಮನುಷ್ಯನನ್ನು ಸೃಷ್ಟಿಸಿದ ದೇವರು ಆತನ ಅನುಕೂಲಕ್ಕಾಗಿ ಮಾಡಿದನಂತೆ ಇವರು ಒಂದು ವಾದವನ್ನು ಮಂಡಿಸಿರ್ತಾರೆ. ಈ ಸಿದ್ಧಾಂತದ ಪ್ರಕಾರ ಭಾರತೀಯರ ದೇವಭಾಷೆ ಏನ ಏನಾಗಿರ್ತದೆ ಅಂದರೆ ಸಂಸ್ಕೃತ. ಸೊ ಪ್ರಸಿದ್ಧ ಲಾಕ್ಷಣಿಕ ಭಟ್ಟ ಕಳಂಕನು ಅಂದರೆ ಈ ಒಂದು ದೈವ ಮೂಲ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದರೆ ಭಟ್ಟ ಕಳಂಕನ್ ಭಟ್ಟ ಕಳಂಕ ಅಂತ ಹೇಳ್ಬೋದು. ಇವರು ಏನು ಹೇಳಿದ್ರು ಅಂದರೆ ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿ ಮಾಡಿದ್ದಾನೆ ಎಂದು ಹೇಳಿದ್ದಾರೆ. ಅಂದರೆ ಇವ್ರು ಏನು ಹೇಳ್ತಾರೆ ಅಂದರೆ ಭಾಷೆ ಒಂದು ಇದೊಂದು ದೈವದತ್ತವಾಗಿ ಬಂದಿದ್ದು, ಭಾಷೆಯನ್ನು ದೇವರು ಮನುಷ್ಯನಿಗಂತಲೇ ಸೃಷ್ಟಿ ಮಾಡಿದ್ದಾನೆ ಅಂತ ಇವ್ರು ಏನು ಮಾಡ್ತಾರೆ ಅಂದರೆ ವಾದ ಮಾಡ್ತಾರೆ ಅಂತ ಹೇಳ್ಬೋದು. ಈ ಸಿದ್ಧಾಂತದ ವಾದವನ್ನು ವಾದವನ್ನು ಆಧುನಿಕ ಭಾಷಾ ತಜ್ಞರು ತಳ್ಳಿ ಹಾಕಿದ್ದಾರೆ. ಅಂದರೆ ಇದಕ್ಕೆ ಇವರೆಲ್ಲರೂ ಏನು ಮಾಡಿದ್ದಾರೆ ಅಂದರೆ ವಿರುದ್ಧ ಮಾಡಿದ್ದಾರೆ. ಅಂದರೆ ಅದು ಒಂದು ಭಾಷೆ ಎಂಬುದು ಒಂದು ಅನುಕರಣ ಅನುಕರಣವಾಗಿರ್ತದಂತ ಈಗ ಹೇಳ್ಬೋದು. ಬಟ್ ಆಗಿನವರು ಭಟ್ಟ ಕಳಂಕ ಅವರು ಏನು ವಾದ ಮಾಡಿದ್ದಾರೆ ಅಂದರೆ ಭಾಷೆ ಒಂದು ದೈವದತ್ತವಾದದ್ದು, ಇದು ಮನುಷ್ಯನಿಗೋಸ್ಕರನೇ ಭಗವಂತನು ಸೃಷ್ಟಿ ಮಾಡಿದ್ದಾನೆ ಅಂತೇಳಿ ಅವರು ಏನು ಮಾಡಿದ್ರು ಅಂದರೆ ವಾದ ಮಾಡಿದ್ದಾರೆ. ಬಟ್ ಈಗಿನ ಭಾಷಾ ಶ ತಜ್ಞರು ಏನು ಮಾಡ್ತಾರೆ ಅಂದರೆ ಇದಕ್ಕೆ ಅವರು ಏನು ಮಾಡಿದ್ದಾರೆ ಅಂದರೆ ವಿರುದ್ಧ ಮಾಡಿದ್ದಾರೆ ಅಂತ ಹೇಳ್ಬೋದು. ಕಾರಣ ಯಾಕೆ ಅದನ್ನು ವಿರುದ್ಧ ಮಾಡಿದರು ಅಂತಂದರೆ ಭಾಷೆಯು ಮನುಷ್ಯನ ಅನಿಸಿಕೆಯಿಂದ ಹಾಗೂ ಸ್ವಪ್ರಯತ್ನದಿಂದ ಮೂಡಿ ಬಂದಿದೆ, ಆದ್ದರಿಂದ ಇದು ದೇವ ನಿರ್ಮಿತವಲ್ಲ ಎಂದು ಹೇಳಿದ್ದಾರೆ. ಅಂದರೆ ಇದು ಒಂದು ಅನಿಸಿಕೆ ಮತ್ತು ಅನುಕರಣೆಯ ಮೂಲಕ ಮತ್ತು ಪ್ರಯತ್ನದ ಮೂಲಕ ಬಂದಿದಂತೆ ಈಗಿನ ಭಾಷಾ ತಜ್ಞ ತಜ್ಞರು ಆ ಒಂದು ದೈವ ಮೂಲ ಸಿದ್ಧಾಂತವನ್ನು ಏನು ಮಾಡಿದಾರೆ ಅಂತಂದ್ರೆ ವಿರೋಧ ಮಾಡ್ಯಾರ ಅಂತ ಹೇಳ್ಬೋದು. ಇದರಲ್ಲಿ ಕ್ವಶನ್ ಏನು ಬರ್ಬೋದು ಅಂದರೆ ಬೈ ದೈವಿಕ ಭಾಷಾ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದರೆ ಭಟ್ಟ ಕಳಂಕರು. ಮತ್ತು ಇದು ಒಂದು ಸಾಂಪ್ರದಾಯಿಕ ಸಿದ್ಧಾಂತ ಮತ್ತು ಇದು ಒಂದು ದೈವದತ್ತವಾಗಿ ಬಂದಿದೆ ಅಂತ ಹೇಳ್ದು ಹೇಳ್ಬೋದು. ಎರಡನೇ ಸಿದ್ಧಾಂತ ಅಂದರೆ ಅನುಕರಣ ಸಿದ್ಧಾಂತ. ಮೊದಲನೇದು ದೈವ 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 ಸಿದ್ಧಾಂತ, ಎರಡನೇದು ಅನುಕರಣ. ಇದು ಒಂದು ಅನುಕರಣೆಯ ಮಾನವನ ಸಹಜ ಪ್ರವೃತ್ತಿಯಾಗಿದೆ. ಅಂದರೆ ಯಾವುದೇ ಒಂದು ಭಾಷೆಯನ್ನು ನಾವು ಕಲಿಯಬೇಕಾದರೆ ಅನುಕರಣೆಯ ಮೂಲಕ ಕಲಿತೀವಿ ಅಂತ ಹೇಳಬಹುದು. ಇದು ಕೂಡ ಒಂದು ಮಾನವನ ಸಹಜ ಪ್ರವೃತ್ತಿ ಆಗಿದೆ ಅಂತ ಕೂಡ ಹೇಳಬಹುದು. ಇದು ಯಾ ಯಾವ ರೀತಿಯಾಗಿ ಇದನ್ನು ಮಂಡಿಸಿದರು ಅಂದರೆ, ಒಂದು ಮಗು ತನ್ನ ತಂದೆ ಹಾಗೂ ತಾಯಿ, ತನ್ನ ಸುತ್ತಮುತ್ತಲಿನ ಪರಿಸರ ಅನುಕರಣೆ ಮಾಡಿ ಎಲ್ಲ ಕಲಿಯುವಂತೆ ಆದಿಮಾನವ ತಮ್ಮ ಪರಿಸರದಲ್ಲಿ ಕೇಳಿಬರುತ್ತಿದ್ದ ಪ್ರಾಣಿ ಪಕ್ಷಿಗಳ ಕೂಗು ಹಾಗೂ ವಸ್ತುಗಳ ಕಂಪನದಿಂದ ಹೊರಹೊಮ್ಮಿದ ಶಬ್ದಗಳನ್ನು ಅನು ಅನುಕರಿಸುತ್ತಾ ಹೋದುದರ ಫಲವೇ ಭಾಷೆ ಆಗಿದೆ ಅಂತ ಈ ಒಂದು ಸಿದ್ಧಾಂತವ ಅಂತ ಹೇಳ್ಬೋದು. ಅಂದರೆ ಈಗ ಒಂದು ಮಗು ತನ್ನ ತಾಯಿ ತಂದೆ ತಾಯಿಯ ಮತ್ತು ಅದು ಅವರ ಸುತ್ತಮುತ್ತಲಿನ ಮನೆಯವ್ರದ್ದು ಮತ್ತು ಪರಿಸರದ ನೋಡಿ ಅನುಕರಣೆ ಮಾಡಿ ಅದು ಭಾಷೆ ಕಲಿತದೆ. ಈಗ ನಾವು ಮನೆಯಲ್ಲಿ ಕನ್ನಡ ಮಾತಾಡ್ತಿದ್ರೆ ಅದು ಅನುಕರಣೆ ಕನ್ನಡನೇ ಕಲಿತದೆ. ನಾವು ಹಿಂದಿ ಮಾತಾಡಿದರೆ ಅದು ಕೂಡ ಹಿಂದಿ. ಅದೇ ರೀತಿಯಾಗಿ ಮಗು ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿ ಕೇಳುವ ಪಕ್ಷಿ ಪ್ರಾಣಿ ಪಕ್ಷಿಗಳ ಕೂಗು ಮತ್ತು ವಸ್ತುಗಳ ಕಂಪನದಿಂದ ಏನು ಮಾಡ್ತದೆ ಅಂತಂದರೆ ಅದು ಅನುಕರಿಸ್ತಾ ಹೋಗ್ತದೆ ಅಂತ ಹೇಳ್ಬೋದು. ಈ ಒಂದು ಅನುಕರಣೆ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತಂದರೆ ಲಿಬ್ನಿಜ್. ಅನುಕರಣೆ ಅನುಕರಣದ ಈ ಒಂದು ಅನುಕರಣ ಸಿದ್ಧಾಂತದ ಪ್ರತಿಪಾದಕರು ಲಿ ಲಿಬ್ನಿಜ್. ಸೊ ಇವರ ಪ್ರಕಾರ ಮಾನವನ ವಸ್ತುಗಳ ಮತ್ತು ಪ್ರಾಣಿಗಳ ಅಥವಾ ಪಕ್ಷಿಗಳ ಕೂಗು ಶಬ್ದಗಳನ್ನು ಅನುಕರಿ ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ. ಇದರ ಮೇಲೂ ಕೂಡ ಒಂದು ಸಾರಿ ಟಿ ಇ ಟಿ ಮೇಲೆ ಪ್ರಶ್ನೆ ಬಂದ್ ಬಂದಿದೆ. ಅಂದರೆ ಇಲ್ಲಿ ಏನಂತಂದರೆ ಇಲ್ಲೊಂದು ಸೆಂಟೆನ್ಸ್ ಮೂಲಕ ಕೊಟ್ಟು ಈ ಒಂದು ವಾಕ್ಯವನ್ನು ಯಾರು ಮಂಡಿಸಿದ್ದಾರೆ ಅಂತ ಸಹ ಕೇಳಿದ್ದಾರೆ. ಮಾನವನ ವಸ್ತುಗಳ ಮತ್ತು ಪ್ರಾಣಿಗಳ ಅಥವಾ ಪಕ್ಷಿಗಳ ಕೂಗು ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ. ಇದನ್ನು ಮಂಡಿಸಿದವರು ಲಿಬ್ನಿಜ್. ಉದಾಹರಣೆಗೆ ಕಾಗೆಯಿಂದ ಕಾಕ, ಗೂಬೆಯಿಂದ ಗೂಗು, ಹಸುವಿನಿಂದ ಅಂಬ ಅಂಬ ಇತ್ಯಾದಿ. ಅಂದರೆ ನಾವು ಮಕ್ಕಳಿಗೆ ಅನುಕರಣೆ ಮೂಲಕ ಯಾವ ರೀತಿಯಾಗಿ ಕಲಿಸ್ತೀವಿ ಅಂದರೆ ನಮ್ಮ ಸುತ್ತಮುತ್ತಲಿರುವ ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಮತ್ತು ನಾವು ಹೇಳುವ ಒಂದು ತೊದಲು ನುಡಿಗಳ ಮೂಲಕ ಆ ಒಂದು ಮಕ್ಕಳು ಏನು ಮಾಡ್ತಾವಂದ್ರೆ ಅನುಕರಣೆಯ ಮೂಲಕ ಕಲಿತಾವಂತ ಹೇಳ್ಬೋದು. ಬಟ್ ಆದರೆ ಈ ಒಂದು ಅನುಕರಣೆ ಸಿದ್ಧಾಂತವನ್ನು ಒಬ್ಬ ಭಾಷಾ ತಜ್ಞರು ಇದಕ್ಕೆ ಏನು ಮಾಡ್ತಾರೆ ಅಂದರೆ ತಿರಸ್ಕಾರ ಮಾಡಿದ್ದಾರೆ. ಅವರು ಯಾರಂದರೆ ಮ್ಯಾಕ್ಸ್ ಮುಲ್ಲರ್. ಸೊ ಈ ಅವರು ಏನು ಮಾಡಿದಾರಂದರೆ ಈ ಒಂದು ಸಿದ್ಧಾಂತಕ್ಕೆ ಅವರು ಬಹುಭವಾದ ಅಂತೇಳಿ ಏನಂದ್ರೆ ಟೀಕೆ ಮಾಡ್ತಾರಂತ ಹೇಳ್ಬೋದು. ಸೊ ಅನುಕರಣ ಸಿದ್ಧಾಂತ ಇದು ನಮ್ಮ ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳ ಮತ್ತು ಶಬ್ದಗಳ ಕಂಪನದಿಂದ ಉಂಟಾಗುತ್ತದೆ. ಇದನ್ನು ಮಂಡಿಸಿದವರು ಲಿಬ್ನಿಜ್. ಮತ್ತು ಇದು ಇದಕ್ಕೆ ತಿರಸ್ಕಾರ ಮಾಡಿದರು ಅಥವಾ ಟೀಕೆ ಮಾಡಿದವರು ಮ್ಯಾಕ್ಸ್ ಮುಲ್ಲರ್. ಅವ್ರು ಏನಂತ ಕರೆದಾರಂದರೆ ಬಹುಭವಾದ ಅಂತ ಕರೆದಾರೆ. ಯಾವ ವಾದವನ್ನು ಬಹುಭವಾದ ಅಂತೇಳಿ ಮ್ಯಾಕ್ಸ್ ಮುಲ್ಲರ್ ಕರೆದಿದ್ದಾರೆ ಅಂದರೆ ಅದುವೇ ಅನುಕರಣ ಸಿದ್ಧಾಂತ. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.